ತುಮಕೂರು ಜಿಲ್ಲೆಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಶೇಕಡ ಹತ್ತರಷ್ಟು ಪಠ್ಯ ಪುಸ್ತಕಗಳ ಕೊರತೆ ಇದ್ದು, ಸದ್ಯದಲ್ಲೇ ಪೂರೈಕೆಯಾಗಲಿದೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಉಪನಿರ್ದೇಶಕ ಕೆ ಮಂಜುನಾಥ್ ತಿಳಿಸಿದರು. ಅವರು ತುಮಕೂರು ನಗರದ ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಪಠ್ಯಪುಸ್ತಕ ಕೊರತೆಯಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಚಟುವಟಿಕೆಗೆ ಯಾವುದೇ ತೊಂದರೆಯಾಗಿಲ್ಲ. ಶೇಕಡ ತೊಂಬತ್ತರಷ್ಟು ಪೂರೈಕೆಯಾಗಿರುವ ಪಠ್ಯಪುಸ್ತಕಗಳಲ್ಲಿ ಪಾಠ ಪ್ರವಚನ ನಡೆಯುತ್ತಿದೆ ಎಂದರು. ಎಲ್ಲ ಶಾಲೆಗಳಿಗೆ ಸಮವಸ್ತ್ರ ನೀಡಲಾಗಿದೆ. ಶೂ ಮತ್ತು ಸಾಕ್ಸ್ಗಳಿಗೂ ಅನುದಾನ ಬಿಡುಗಡೆಯಾಗಿದೆ ಎಂದು ಅವರು ತಿಳಿಸಿದ್ದಾರೆ. S S L C ಪರೀಕ್ಷೆ ಫಲಿತಾಂಶದಲ್ಲಿ ಈ ಬಾರಿ ಹದಿನಾರನೇ ಸ್ಥಾನದಲ್ಲಿದ್ದು, ಮೊದಲ ಸ್ಥಾನಕ್ಕೆ ಬರುವ ಪ್ರಯತ್ನದಿಂದ ಪ್ರತಿದಿನ ಬೆಳಿಗ್ಗೆ ಹಾಗೂ ಸಂಜೆ ವಿಶೇಷ ತರಗತಿಗಳನ್ನು ಶಾಲೆಗಳಲ್ಲಿ ನಡೆಸಲಾಗುತ್ತಿದೆ ಎಂದು ಅವರು ತಿಳಿಸಿದ್ದಾರೆ.
ದಕ್ಷಿಣ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಶಾಲೆಗಳು ಕಾರ್ಯಾರಂಭ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ಗೌರ್ಮೆಂಟ್ ಶಾಲೆಗಳು ಸುಮಾರು ನೂರ ಇಪ್ಪ ಎರಡು ಸಾವಿರದ ಸಾವಿರದ ಇನ್ನೂರ ಇಪ್ಪತ್ತ್ಮೂರು ಎಲ್ ಪಿ ಎಸ್ಸು ಮತ್ತು ಏಳ್ನೂರ ನಲವತ್ತ್ಮೂರು ಎಚ್ ಪಿ ಎಸ್ ಶಾಲೆಗಳು ಮತ್ತು ಮತ್ತು ಹೈಸ್ಕೂಲು ನಮ್ಮ ಗೌರ್ಮೆಂಟು ನೂರ ಮೂವತ್ತೆರಡು ಶಾಲೆಗಳು. ಹಾಗೆ ನಮ್ಮ ಏಡೆಡ್ ಮತ್ತು ಇದನ್ನು ತೊಗೊಂಡ್ರೆ ಎಲ್ಲ ಟೋಟಲ್ ತೊಗೊಂಡ್ರೆ ಸಾವಿರದ ಇನ್ನೂರ ಐವತ್ತೊಂಬತ್ತು ಎಲ್ ಪಿ ಎಸ್ ಶಾಲೆಗಳು ಮತ್ತು ಸಾವಿರದ ಅರವತ್ತೈದು ಎಚ್ ಪಿ ಎಸ್ ಶಾಲೆಗಳು ಮತ್ತು ಐನೂರ ಒಂದು ನಮ್ಮ ಹೈಸ್ಕೂಲ್ಗಳು. ಇಡೀ ನಮ್ಮ ಆರು ತಾಲೂಕಿನ ಒಟ್ಟು ಶಾಲೆಗಳು ಇರ್ತಕ್ಕಂಥದ್ದು. ಈಗ ಆಲ್ರೆಡಿ ನಮಗೆ ಸುಮಾರು ನೈಂಟಿ ಪರ್ಸೆಂಟ್ ಅಷ್ಟು ಮಕ್ಕಳು ದಾಖಲಾಗಿದ್ದಾರೆ. ಸುಮಾರು ಎರಡು ಲಕ್ಷ ಹದಿನಾರು ಸಾವಿರಷ್ಟು ಮಕ್ಕಳು ದಾಖಲಾಗಿದ್ದಾರೆ. ಇನ್ನು ಮಕ್ಕಳು ಒಂದು ಏಳೆಂಟು ಸಾವಿರ ದಾಖಲಾಗಬೇಕು. ಅದು ಹೊಸ ದಾಖಲಾತಿ ಕ್ರಿಯೆ ನಡೀತಾ ಇದೆ. ಹಾಗೆ ಉಳಿದಂತೆ ನಮ್ಮಲ್ಲಿ ಶೇಕಡ ನೂರಷ್ಟು ಟೆಕ್ಸ್ಟ್ ಪಠ್ಯಪುಸ್ತಕದಲ್ಲಿ ತೊಂಬತ್ತರಷ್ಟು ಸರಬರಾಜಾಗಿದೆ, ನಮ್ಮ ಸರಬರಾಜಾಗಿದೆ ಮತ್ತು ಈಗ ಆಲ್ರೆಡಿ ಶಾಲೆಗೆ ಕೊಟ್ಟಿದ್ದೀವಿ. ಕೆಲವು ಅಲ್ಲಲ್ಲಿ ಒಂದೊಂದು ಟೈಟ್ಲ್ಸ್ ಇಂತ ಬರಬೇಕಾಗ್ತದೆ, ಅದು ಬರ್ತಾ ಇದೆ. ಮತ್ತು ಸಮವಸ್ತ್ರ ಎಲ್ಲವೂ ಸಪ್ಲೈ ಆಗಿದೆ. ಹಾಗೆ ಶೂ ಮತ್ತು ಸಾಕ್ಸ್ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಮ್ಮ ಸರ್ಕಾರ ವತಿಯಿಂದ ಅನುದಾನ ಬಿಡುಗಡೆ ಆಗಿದೆ. ಅದು ಸಹ ಖರೀದಿ ಮಾಡಿ ಈಗ ಶಾಲೆಗಳಲ್ಲಿ ಹಂಚ್ತಾ ಇದ್ದಾರೆ ಸರ್. ಉಳಿದಂತೆ ಈ ವರ್ಷದ ನಮ್ಮ ಫಲಿತಾಂಶ ಈ ತುಮಕೂರು ದಕ್ಷಿಣ ಜಿಲ್ಲೆ ಏನಿದೆ, ಕಳೆದ ಸಾಲಿನಲ್ಲಿ ಹತ್ತೊಂಬತ್ತನೇ ಸ್ಥಾನದಲ್ಲಿದ್ದು ಈ ಸಾಲ ಈ ಸಾಲಿನಲ್ಲಿ ಹದಿನಾರನೇ ಸ್ಥಾನದಲ್ಲಿದ್ದೀವಿ. ಈಗ ಆಲ್ರೆಡಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಶಿವರವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಶಾಲೆಗಳಲ್ಲೂ ಸಹ ಈಗಿಂದನೇ ಮಕ್ಕಳಿಗೆ ವಿಶೇಷ ಕಾಳಜಿಯನ್ನು ವಹಿಸಿಕೊಂಡು ಪರೀಕ್ಷೆಯನ್ನು ಉತ್ತಮವಾಗಿ ಪಡಿಸ್ಬೇಕು, ನಾವು ರಾಜ್ಯ ಜಿಲ್ಲೆಯಲ್ಲಿ ಒಂದನೇ ಸ್ಥಾನ ಪಡೆಯುವಂಥದ್ದು, ಈ ನಿಟ್ಟಿನಲ್ಲಿ ನಾವೀಗ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಶಾಲೆಗಳಲ್ಲೂ ಸಹ ವಿಶೇಷವಾಗಿ ವಿಶೇಷ ತರಗತಿಯನ್ನು ತಗೊಳ್ತಾ ಇದ್ದೀವಿ ಬೆಳಗ್ಗೆ ಮತ್ತು ಸಾಯಂಕಾಲ. ಅಲ್ಲಿ ಯಾವ ನಮ್ಮ ಮ ಸ್ವಲ್ಪ ಹಿಂದುಳಿದ ಮಕ್ಕಳಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಬರ್ತಾ ಇದ್ದೀವಿ. ಹಾಗೆ ಎಲ್ಲ ವಿಷ ವಿಷಯಗಳಲ್ಲೂ ಸಹ ಶಿಕ್ಷಕರಿಗೆ ನಾವೀಗ ಆಲ್ರೆಡಿ ಮಾರ್ಗದರ್ಶನ ನೀಡಿದ್ದೀವಿ. ಮಕ್ಕಳು ಯಾವುದೇ ಕಾರಣಕ್ಕೂ ಹಿಂದುಳಿಬಾರ್ದು, ಎಲ್ಲ ಮಕ್ಕಳು ಪ್ರತಿ ಸರ್ಕಾರಿ ಯಾವುದೇ ಶಾಲೆಗೆ ಹೋದರೂ ಮಕ್ಕಳನ್ನು ಪ್ರತಿ ಮಕ್ಕಳು ಪಾಸಾಗಬೇಕು ಅಂತಕ್ಕಂಥ ಇರ್ತಕ್ಕಂಥದ್ದು ಪ್ರತಿಯೊಬ್ಬ ತಂದೆ ತಾಯಿಯ ಅಭಿಲಾಷೆ. ಅದೇ ರೀತಿಯಲ್ಲಿ ನಮ್ಮ ಟಾರ್ಗೆಟ್ಟು ಶೇಕಡ ನೂರಕ್ಕೆ ನೂರರಷ್ಟು ನಾವು ಫಲಿತಾಂಶವನ್ನು ಪಡಿಬೇಕು, ಎಲ್ಲ ಮಕ್ಕಳು ಪಾಸಾಗಬೇಕು ಅಂತ ಒಂದು ಅಡಿಯಲ್ಲಿ ನಾವು ಕೆಲಸ ಮಾಡ್ತೇವೆ.
ಈಗ ಡಯಟ್ ಪ್ರಿನ್ಸಿಪಾಲ್ ಕೂಡ ನೀವು ಆಗಿದ್ದೀರಿ. ಹಾಗಾಗಿ ನಿಮಗೆ ಮಕ್ಕಳಲ್ಲಿ ಯಾವ ರೀತಿಯಾದಂತಹ ಅಂದರೆ ಯಾವ ರೀತಿಯಾದ ಅವ್ರನ್ನ ತಯಾರು ಮಾಡಬೇಕು ಅನ್ನೋದು ನೀವು ಶಿಕ್ಷಕರನ್ನೇ ತಯಾರು ಮಾಡಿದಂಥವ್ರು.
ಹೆಚ್ಚಿನ ಜವಾಬ್ದಾರಿ.
ಹಾಗಾಗಿ ನಿಮಗೆ ಹೆಚ್ಚಿನ ಹೊಣೆ ಇದೆ. ನಿಮ್ಮ ಕೈಲಿ ಆಗುವಂಥ ಕೆಲಸ ಅದು.
ಹೌದು
ಮುಂದಿನ ರಿಸಲ್ಟ್ನ ತುಂಬ ಅತ್ಯುತ್ತಮವಾಗಿ ತರುವಂಥ ಹೊಣೆ ನಿಮ್ಮ ಮೇಲಿದೆ ಇವಾಗ.
ಹೌದು ಹೌದು ಹೌದು
ಹಾಗಾಗಿ ನೀವು ಹೊಸ್ದಾಗಿ ಏನಾದರೂ ಏನಾದರೂ ಬೇರೆ ಏನಾದರೂ ಪ್ಲಾನ್ ಮಾಡಿ.
ಹೌದು ನಾನು ಡಯಟ್ನ ಪ್ರಿನ್ಸಿಪಲ್ ಆದ ಬಂದ ನಂತರ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು, ಅದರಲ್ಲೂ ನಾವು ನೇರವಾಗಿ ಮಕ್ಕಳಿಗೆ ಟಚ್ ಮಾಡಲಿಕ್ಕಾಗಲ್ಲ, ಶಿಕ್ಷಕರ ಮುಖಾಂತರ ಮಕ್ಕಳಿಗೆ ನಾವು ಮಾಡಲಿಕ್ಕೋಸ್ಕರ ಏನು ಮಾಡಿದ್ವಿ ಅಂದರೆ, ಕಳೆದ ಮೂರು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ನಾಲ್ಕು ಎನ್ ಜಿ ಒ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ.
ಅಂದರೆ ನಾವು ಇಲ್ಲಿ ಮ್ಯಾಥ್ಸ್, ಸೈನ್ಸ್, ಇಂಗ್ಲೀಷ್ ಸಂಬಂಧಪಟ್ಟಂಗೆ ಶಿಕ್ಷಕರಿಗೆ ತರಬೇತಿಯನ್ನು ಕೊಡ್ತಕ್ಕಂಥದ್ದು, ಎಲ್ಲಿ ಶಿಕ್ಷಕರಿಗೆ ಯಾವ ಒಂದು ವಿಷಯದಲ್ಲಿ ಒಂದಷ್ಟು ಕ್ಲಿಷ್ಟತೆ ಇದೆ ಅದನ್ನು ಪಟ್ಟಿ ಮಾಡಿ ನಾವು ತರಬೇತಿಯನ್ನು ಕೊಡ್ತಾ ಬರ್ತಾ ಇದ್ವಿ. ಇದು ನಮ್ಮದು ಕಳೆದ ಎರಡು ವರ್ಷದಿಂದ ನಡೀತಾ ಇದೆ. ನಾವೇನು ಮಾಡಿದ್ದೀವಿ ಅಂದರೆ, ಪ್ರತಿ ಕೆಲಸದ ಎರಡನೇ ದಿನ ಶಾಲೆಗಳಲ್ಲಿ ಒಂದು ಅವಧಿ ಶಿಕ್ಷಕರು ಚರ್ಚೆ ಮಾಡ್ತಾರೆ, ಇವು ಇವು ಈ ತಿಂಗಳಲ್ಲಿ ಏನು ಕೆಲಸ ಆಗಬೇಕಾಗಿತ್ತು ಮತ್ತು ಏನು ಬ್ಯಾಲೆನ್ಸ್ ಇದೆ ಅಂತೇಳಿ ಅವರು ಚರ್ಚೆ ಮಾಡಿ ಅವರಲ್ಲಿ ಕ್ಲಿಷ್ಟತೆ ಇದ್ದರೆ ಅದನ್ನೇನು ಮಾಡ್ತಾರೆ, ಕ್ಲಸ್ಟರ್ ಅಂತ ತೊಗೊಂಬರ್ತೀವಿ. ಅದು ಕೆಲಸದ ಎರಡನೇ ದಿನ ಅಂತ ನಾಲ್ಕನೇ ದಿನ ಅಂತ ಮಾಡ್ಕೊಂಡಿದ್ವಿ. ಅಲ್ಲಿ ನಮ್ಮ ಹೈಸ್ಕೂ ಆ ಶಾಲೆ ಹೆಡ್ ಮಾಸ್ಟರ್ಗಳು ಕೂತು ಚರ್ಚೆ ಮಾಡ್ತಾರೆ, ಈ ತಿಂಗಳಲ್ಲಿ ಏನು ಚಟುವಟಿಕೆಗಳಾಗಬೇಕಾಗಿತ್ತು, ಇಲಾಖೆ ಏನು ಕಾರ್ಯಕ್ರಮ ಕೊಟ್ಟಿದೆ ಮತ್ತು ಎಷ್ಟು ಮಟ್ಟಿಗೆ ಮಕ್ಕಳ ಕಲಿಕೆ ಆಗಿದೆ ಅಂತ ಚರ್ಚೆ ಮಾಡ್ತಾರೆ. ಅಲ್ಲಿ ಚರ್ಚೆ ಮಾಡಿ ಇರ್ತಕ್ಕಂಥ ಕ್ಲಿಷ್ಟ ಸಮಸ್ಯೆಗಳನ್ನು ನಮ್ಮ ತಾಲೂಕಂತ ತೊಗೊಂಬರ್ತಾರೆ. ನಾವು ಕೆಲಸದ ಆರನೇ ದಿನ ಅಂತೇಳಿ ತೊಗೊತೀವಿ. ಕೆಲಸದ ಆರನೇ ದಿನ ತಾಲೂಕಿನಲ್ಲಿ ಬಿ ಒ ಮತ್ತು ಬಿ ಆರ್ ಸಿ ಮತ್ತು ಸಿ ಆರ್ ಸಿ ಇವರೆಲ್ಲ ಕೂತು ಒಂದು ದಿನ ಪೂರ್ಣ ಪ್ರಮಾಣದಲ್ಲಿ ಚರ್ಚೆ ಮಾಡ್ತಾರೆ. ಅಂದರೆ ಶಾಲೆಯಲ್ಲಿ ಯಾವ ಮಟ್ಟಕ್ಕೆ ನಾವು ನಮ್ಮ ಶೈಕ್ಷಣಿಕ ಚಟುವಟಿಕೆ ನಡೀತಾ ಇದೆ ಮತ್ತು ಏನು ಕೊರತೆ ಇದೆ ಮತ್ತು ಏನು ಸುಧಾರಣೆ ಮಾಡಬೇಕು ಅಂತೇಳಿ. ಅದಾದ ನಂತರ ಅಲ್ಲಿಂದ ಬಂದಂಥ ಒಂದು ಮಾಹಿತಿಯನ್ನು ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ಅಂದರೆ ಸಮಗ್ರವಾಗಿ ಹತ್ತು ತಾಲೂಕು, ತುಮಕೂರು ಮತ್ತು ಮಧುಗಿರಿ ಎರಡೂ ಸೇರಿ ಹತ್ತು ತಾಲೂಕಿನ ನಾವು ಹತ್ತು ಬಿ ಅವರು, ಬಿ ಆರ್ ಸಿ ಕೋರ್ಡಿನೇಟ್ರು ಮತ್ತು ನಾ ಡಿ ಡಿ ಪಿ ಎಲ್ಲರೂ ಸೇರಿ ಒಂದು ನಿಗದಿತ ಸ್ಥಳದಲ್ಲಿ ಆ ತಿಂಗಳಲ್ಲಿ ನಮ್ಮ ಚಟುವಟಿಕೆಗಳು ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಗಿದೆ, ಮಕ್ಕಳ ಕಲಿಕೆ ಆಗಿದೆ ಏನಾಗಿದೆ ಅಂತೇಳಿ, ಮತ್ತು ನಮ್ಮ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಏನು ಮಾರ್ಗಸೂಚಿ ಇದೆ, ಅದರಲ್ಲಿ ನಾವು ಎಷ್ಟು ಸಾಧನೆ ಮಾಡಿ ಅಂತ ಇದು ಚರ್ಚೆ ಆಗ್ತದೆ. ಇದಾದ ನಂತರ ಪ್ರೊಸೀಡಿಂಗ್ಸ್ ಎಲ್ಲ ಮಾಡ್ತೀವಿ. ನಂತರ ಅದನ್ನು ಸಂಬಂಧಪಟ್ಟಂತ ಬಿ ಅವ್ರಿಗೆ ಕಳಿಸ್ತೀವಿ, ಇನ್ನು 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 ಮಕ್ಕಳ ಪ್ರಗತಿ ಬಗ್ಗೆ ನೀವು ಇದನ್ನು ಫಾಲೋಅಪ್ ಮಾಡಿ ಅಂತೇಳಿ. ಹೀಗೆ ಮತ್ತು ಹೋಬಳಿ ಹಂತದಲ್ಲಿ ನಾವು ಟೀಚರ್ಸ್ಗಳಿಗೋಸ್ಕರ ಮ್ಯಾಥ್ಸ್, ಸೈನ್ಸ್, ಇಂಗ್ಲೀಷ್ ಈ ಇಷ್ಟು ಸಬ್ಜೆಕ್ಟ್ಗೂ ಸಹ ಸುಮಾರು ಶನಿವಾರ ಮಾಡ್ತಾ ಇದ್ದೀವಿ. ಶನಿವಾರ ಒಂಬತ್ತರಿಂದ ಹನ್ನೆರಡು ಗಂಟೆ ಹಂಗೆ. ಅಲ್ಲೂ ಸಹ ಅಲ್ಲಿ ಚಟುವಟಿಕೆ ಆಧಾರಿತವಾಗಿ ನಾವು ಮಾಡ್ ಮಾಡ್ತಾ ಹೋಗ್ತೀವಿ. ಅಲ್ಲಿ ಎಲ್ಲ ಟೀಚರ್ ಸಬ್ಜೆಕ್ಟ್ ವರ್ಕ್ ಕೂತ್ಕೊಂಡು ಸಬ್ಜೆಕ್ಟ್ ವರ್ಕ್ ಕೂತ್ಕೊಂಡು ಅವರು ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ಅವ್ರಿಗೆ ಯಾವ ಒಂದು ಕ್ಲಿಷ್ಟತೆ ಇದೆ ಅವ್ರಿರ್ತಕ್ಕಂಥ ಟೀಚರ್ಸನ್ನು ಅದನ್ನು ಬಗೆಹರಿಸ್ಕೊತಕ್ಕಂಥದ್ದು, ನಂತರ ಅದು ಸ್ಕೂಲಲ್ಲಿ ಇಂಪ್ಲಿಮೆಂಟ್ ಮಾಡುವಂಥದ್ದು. ಇದು ನಮ್ಮದು ಸುಮಾರು ಎರಡು ವರ್ಷಗಳಿಂದ ಮಾಡ್ತಾ ಬಂದಿರೋ ಕಾರ್ಯಕ್ರಮ. ಈಗ ಇದನ್ನು ರಾಜ್ಯ ಮಟ್ಟಕ್ಕೆ ತಗೊಂಡಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ ಇದು. ಯಾಕಂತಂದರೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಶಾಲೆಯಲ್ಲಿ ಸಭೆ ಆಗಬೇಕು, ಮತ್ತು ಅದು ಕ್ಲಸ್ಟರ್ ಹಂತದಲ್ಲಿ ಆಗಬೇಕು, ಕ್ಲಸ್ಟರ್ ಹಂತದಿಂದ ತಾಲೂಕು ಮತ್ತು ಜಿಲ್ಲಾ ಹಂತದಲ್ಲಿ. ಈ ವರ್ಷ ನಮ್ಮ ರಾಜ್ಯ ನಮ್ಮ ನಮ್ಮ ಆಯುಕ್ತರು ಮತ್ತು ಅವರೆಲ್ಲ ಇದ್ರ ಬಗ್ಗೆ ನಮ್ಮನ್ನು ಅವರು ಇದ್ದಾಗ ಬಂದು ನೋಡಿದ್ರು, ನಮ್ಮ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಅಂತೇಳಿ. ಅದು ನೋಡಿ ಈಗ ರಾಜ್ಯ ಮಟ್ಟಕ್ಕೆ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಅದು ನಡೀತಾ ಇದೆ ಇವಾಗ.
ಪ್ರಸಕ್ತ ಸಾಲಿನಲ್ಲಿ
ಪ್ರಸಕ್ತ ಸಾಲಿನಲ್ಲಿ ರಾಜ್ಯ ಮಟ್ಟಕ್ಕೆ ಕೊಟ್ಟಿದ್ದಾರೆ. ಎಲ್ಲ ಇಡೀ ರಾಜ್ಯದಲ್ಲಿ ನಾವು ಏನು ಎರಡನೇ ಕೆಲಸ ದಿನ, ನಾಲ್ಕನೇ ಕೆಲಸ ದಿನ, ಆರನೇ ಕೆಲಸ ದಿನ ಮತ್ತು ಎಂಟನೇ ಕೆಲಸ ದಿನ, ಈ ರೀತಿ ಎಲ್ಲ ಕಡೆನೂ ಮಾಡಿ ಅಂತೇಳಿ ಎಲ್ಲ ಕಡೆ ರಾಜ್ಯದಲ್ಲಿ ನಡೀತಾ ಇದೆ. ಅದೊಂದು ಹೆಮ್ಮೆ ವಿಷಯ.
ಸರ್, ಶೇಕಡ ಹತ್ತರಷ್ಟು ಪುಸ್ತಕ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಯಾಕೆ ಸರ್? ಆಗಲೇ ಹದಿನೈದು ದಿವಸ ಆಗಿದೆ, ಶಾಲೆ ಶುರುವಾಗಿ ಹದಿನೈದು ದಿವಸ ಆಗಿದೆ.
ಇಲ್ಲ, ಇದು ಪ್ರಿಂಟ್ ಆಗಿದೆ.
ಹ್ಮ್
ಆ ಪ್ರಿಂಟ್ ಏನು ಸರಬರಾಜು ಆಗ್ಬೇಕಲ್ಲ, ಅದರಿಂದ ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಇನ್ನೆಲ್ಲ ninety nine percent ninety percent ನಮ್ಮದು
ಇದರಿಂದ ಶೈಕ್ಷಣಿಕ ಚಟುವಟಿಕೆ ತೊಡಕಾಗಿಲ್ವಾ ಸರ್? ವಿದ್ಯಾಭ್ಯಾಸ ಹ್ಮ್
ತೊಡಕಾಗೋದಿಲ್ಲ. ಈಗ ನಮ್ಮ ಹತ್ರ ಪುಸ್ತಕ ಇದೆ, ಇರುವಂಥ ಪುಸ್ತಕವನ್ನು ಬಳಸ್ಕೊಂಡು ಮಾಡ್ತಾ ಇರ್ತಾರೆ ಅವರು, ಅದೇನು ಸಮಸ್ಯೆ ಆಗೋದಿಲ್ಲ ಅದು.
ಹ್ಮ್ ಹ್ಮ್ ಯಾವಾಗ ಬರ್ಬೋದು ಸರ್ ಸ್ವಲ್ಪ?
ಮತ್ತು ಯಾಕಂದರೆ ಟೀಚರ್ಸ್ ಈಗ ಬಂದಿರ್ಬೋದು ಮೋಸ್ಟ್ಲಿ.
ಹ್ಮ್
ಈಗ ಶಾರ್ಟ್ಲಿ ಏನಾಗ್ತದೆ ಅಂದ್ರೆ ಅವರು ಸಪ್ಲೈ ಮಾಡಿರ್ತಾರೆ, ಆನ್ಲೈನಲ್ಲಿ ಇರ್ತದೆ ಅದು.
ಹ್ಮ್
ಸಪ್ಲೈ ಬಂದ ತಕ್ಷಣ ಅವರು ಇಮಿಡಿಯೇಟ್ಲಿ ಸ್ಕೂಲಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬಿಡ್ತಾರೆ ಅದು.
ಹ್ಮ್
ಅದೇ ರೀತಿ ಬಟ್ಟೆದಾಗಲಿ ಯಾವುದಾಗಲಿ ನಮಗೆ ಸಮಸ್ಯೆ ಇಲ್ಲ. ಮತ್ತು ಈ ವರ್ಷ ಮುಂಚಿತವಾಗಿಯೇ
ಪರ್ಪಸ್ ಯಾವ ಶಾಲೆಯ ಪಠ್ಯಪುಸ್ತಕ ಕೊರತೆ ಆಗಿದೆ ಸರ್?
ಇಲ್ಲ, ಒಂದೊಂದು ಅಲ್ಲಲ್ಲಿ ಸ್ವಲ್ಪ
ಹ್ಮ್ ಎಲ್ಲ ಒಂದರಿಂದ ಹತ್ತರವರೆಗೂ ಹ್ಮ್
ಇಲ್ಲ ಅಷ್ಟಿಲ್ಲ, ಆಲ್ಮೋಸ್ಟ್ ಆಲ್ ಬಂದಿದೆ. ಇನ್ನು ಕೆಲವು ಅಷ್ಟೇ ಎಸ್ ಎಸ್ ಬಂದಿದೆ ಅಲ್ಲ, ಬಂದಿದೆ.
ಎಸ್ ಎಸ್ ಎಲ್ ಸಿದೆಲ್ಲ ಬಂದಿದೆ ಸರ್? ಹ್ಮ್
ಅವರು ಯಾಕಂದ್ರೆ ಅವ್ರ ಹಳೆ ಪುಸ್ತಕಗಳು ಇರ್ತವೆ, ಅವರು ಪಾಠ ಮಾಡಲಿಕ್ಕೆ ಏನು ಸಮಸ್ಯೆ ಆಗೋದಿಲ್ಲ, ನಡೀತಾ ಇರ್ತದೆ.
ಹ್ಮ್
ಮತ್ತು ಅದೇ ರೀತಿ ನಮ್ಗೆ ಈ ಸಾರಿ ಈ ಅತಿಥಿ ಶಿಕ್ಷಕರು ಕೊಟ್ಟಿದ್ದಾರೆ. ಏನು ಶಾರ್ಟೇಜ್ ಇತ್ತು, ಆ ಶಾರ್ಟೇಜನ್ನು ಫಿಲ್ ಮಾಡ್ಕೊಳ್ಳೋಕ್ಕೋಸ್ಕರ ಅತಿಥಿ ಶಿಕ್ಷಕರು ಈಗ ಆಲ್ರೆಡಿ ನೇಮಕ ಬಿ ಹಂತದಲ್ಲಿ ನೇಮಕ ಮಾಡಿದ್ದಾರೆ.
ಹ್ಮ್
ಪಾಠಗಳು ನಡೀತಾ ಇದೆ, ಪಾಠಕ್ಕೆ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ.
ಹ್ಮ್ ಹ್ಮ್
ಮತ್ತು ಅದೇ ರೀತಿಯಲ್ಲಿ ಸುಸಾಕ್ಷ ಅದನ್ನು ಸಹ ಎಲ್ಲ ಕಡೆ ಅವರೇ ಎಸ್ ಡಿ ಎಮ್ ಸಿ ಮುಖಾಂತರ ಖರೀದಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಶಾಲೆಗಳಲ್ಲಿ ಅದನ್ನು ಸಹ ಕೊಡ್ತಾ ಬರ್ತಾ ಇರ್ತಾರೆ. ಮತ್ತು ಸಮವಸ್ತ್ರವನ್ನು ಸಹ ನಮಗೆ ಆಲ್ರೆಡಿ ಸಪ್ಲೈ ಆಗಿದೆ. ಇನ್ನು ಉಳಿದಂತೆ ನಮಗೇನು ನಮ್ಮ ಇಲಾಖೆ ಮಾರ್ಗದರ್ಶಿ ಇದೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಶಿವರವರು ಅವ್ರಿಗೆ ಆಲ್ರೆಡಿ ಎರಡು ಮೂರು ಸಭೆಗಳನ್ನು ಮಾಡಿ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಇದು ಈ ಸರಿ ಇನ್ನೂ ಉತ್ತಮವಾದಂಥ ಫಲಿತಾಂಶ ಪಡಿಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈಗ ಶಾಲೆಗಳಲ್ಲಿ ಶೌಚಾಲಯದ ವಿಚಾರ, ಅದ್ರ ಬಗ್ಗೆ ಯಾವ ರೀತಿ ನಿರ್ವಹಿಸ್ತಿದ್ದೀರಾ?
ಓಕೆ,
ಏನಾದರೂ ಸಮಸ್ಯೆ ಇದೆಯಾ?
ಆ ಬಿಸಿ ಊಟದ ಇಲ್ಲ, ಬಿಸಿ ಊಟದ ಏನು ಸಮಸ್ಯೆ ಇಲ್ಲ. ಬಿಸಿ ಊಟಕ್ಕೆ ಏನು ಸಾಮಗ್ರಿಗಳೆಲ್ಲ ಬಂದಿದೆ. ಮತ್ತು ಶೌಚಾಲಯ ಸಂಬಂಧಪಟ್ಟಂಗೆ ಅದಕ್ಕೂ ಸಮಸ್ಯೆ ಇಲ್ಲ. ಯಾಕಂತಂದ್ರೆ ಈಗ ಆಲ್ರೆಡಿ ನಾವು ಶಾಲಾ ನಿರ್ಮಾಣ ಅನುದಾನ ಅಂತೇಳಿ ಬಂದಿದೆ, ಅನುದಾನ ಕೊಟ್ಟಿದ್ದೀವಿ. ಅದರಲ್ಲಿ ಅವರು ಮೇಂಟೆನೆನ್ಸ್ ಮಾಡ್ಕೊಬೋದು. ಅದಕ್ಕೆ ಬೇಕಾದಂಥ ಸ್ವಚ್ಛತೆಗೆ ಬೇಕಾದಂಥ ಪರಿಕರಗಳನ್ನು ತಗೊಂಡು ಅವ್ರು ಮಾಡ್ಬೋದು. ಅದು ಆ ರೀತಿ ಏನು ಸಮಸ್ಯೆ ಇಲ್ಲ. ಎಲ್ಲ ಕಡೆ ಶೌಚಾಲಯ ಇದೆ. ಮತ್ತು ಏನಂದರೆ ಹೆಚ್ಚುವರಿ ಬೇಕು ಅಂತ ಹೇಳಿದಾಗ ನಮಗೀಗ ಜಿಲ್ಲಾ ಪಂಚಾಯತ್ ವತಿಯಿಂದ ತುಂಬ ಮತ್ತು ಕೊಠಡಿ ಮತ್ತು ಇವೆಲ್ಲವನ್ನು ಮಾಡಿಕೊಡ್ತಾ ಇದ್ದಾರೆ. ಕಳೆದ ವರ್ಷವೂ ತುಂಬ ಮಾಡಿದ್ದಾರೆ. ಈ ವರ್ಷವೂ ಸಹ ಮಾನ್ಯ ಸಿ ಅವರು ನಿರ್ದೇಶನ ಕೊಟ್ಟು ಅಲ್ಲಿ ಹೆಚ್ಚುವರಿ ಎಲ್ಲಿ ಬೇಕಾದ್ರೆ ಅಲ್ಲಿ ಮಾಡ್ತಾ ಇದ್ದಾರೆ.
ಎಲ್ಲೆಲ್ಲಿ ಕೊರತೆ ಇದೆ ಅಲ್ಲೆಲ್ಲಿ ಮಾಡ್ತಾ ಇದ್ದಾರೆ.
ಮತ್ತು ರಿಪೇರೀಸ್ ಎಲ್ಲ ಮಾಡಿಸ್ಕೊಡ್ತಾ ಇದ್ದಾರೆ. ಮತ್ತು ಸಿಂಥೆಟಿಕ್ ಆಟದ ಮೈದಾನವನ್ನು ಜಿಲ್ಲಾ ಪಂಚಾಯತ್ ವತಿಯಿಂದ ಮಾನ್ಯ ಸಿ ಅವರವರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇಂಟ್ರೆಸ್ಟ್ ತೊಗೊಂಡು ಮಾಡ್ತಾ ಇದ್ದಾರೆ. ಮತ್ತು ಕಾಂಪೌಂಡ್ಗಳು ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಇಲಾಖೆಗೆ ಈ ಸಾರಿ ಅವರು ಕಳೆದ ಅವರು ಬಂದ ನಂತರ ಹೆಚ್ಚು ಒತ್ತನ್ನು ಕೊಟ್ಟು ಮಾಡಿಕೊಡ್ತಾ ಇದ್ದಾರೆ.
Thank you sir.
Thank you.